ನಮಸ್ತೆ ಗೆಳೆಯರೇ, ಛಿನ್ನದ್ವೈಧಾಃ ಅಂದ್ರೆ ಛಿನ್ನದ್ವೈಧಾಃ ಎರಡನೇ ಚಕಾರ ಅಂದ್ರೆ ಏನ್ ಗೊತ್ತಾ? ಜ್ಞಾನದ ಮೂಲಕ ಯಾರು ಭೇದ ಭಾವವೆಂಬ ಸಂಶಯಗಳನ್ನೆಲ್ಲ ನಿವಾರಿಸಿಕೊಂಡಿರುತ್ತಾರೋ ಅವರನ್ನ ಛಿನ್ನದ್ವೈಧ ಅಂತ ಕರೀತಾರೆ. ಏನಿದ್ರ ಅರ್ಥ? ನಿಮಗೆ Ahoratra ಯಾವಾಗಲೂ ಹೇಳ್ತಾ ಇದ್ದ, ಪ್ರಶ್ನೆ ಕೇಳ್ಬಿಡಿ, ಪ್ರಶ್ನೆ ಕೇಳ್ಬಿಡಿ, ಆ ಪ್ರಶ್ನೆನ ನೀವೇ ತಿನ್ನಿ ಅಂತ. ಇವಾಗ ನೀವು ನಿಮ್ಮ ಹತ್ರ ಒಂದು ಒಳ್ಳೆಯ ಮಾವಿನ ಹಣ್ಣಿರುತ್ತೆ, ಆ ಮಾವಿನ ಹಣ್ಣೇ ಪ್ರಶ್ನೆ, ಅದು ಹೇಗಿದೆ ಅನ್ನುವ ಪ್ರಶ್ನೆ ನಿಮ್ಮಲ್ಲಿರುತ್ತೆ ತಿನ್ನುವುದಕ್ಕೆ ಮೊದಲು. ಅದನ್ನು ಇನ್ನೊಬ್ಬರನ್ನ ಕೇಳುವುದು ಎಷ್ಟು ತಪ್ಪು ಅಂದರೆ, ಆ ಮಾವಿನ ಹಣ್ಣನ್ನು ಯಾರಿಗಾದರೂ ತಿನ್ನೋಕೆ ಕೊಟ್ಟು ಹೇಗಿದೆ, ರುಚಿ ಹೇಗಿದೆ, ಸ್ವಾದ ಹೇಗಿದೆ, ಅದರ ಸುಗಂಧ ಹೇಗಿದೆ, ಅದರ ಬಣ್ಣ ಹೇಗಿದೆ, ಇದನ್ನ ಹೇಳಿ ಹೇಳಿ ಅಂದ ಹಾಗಿರುತ್ತೆ ಅಜ್ಞಾನ. ಅದೇ ಮಾವಿನ ಹಣ್ಣು ಎಂಬ ಪ್ರಶ್ನೆಯನ್ನು ನೀವೇ ತಿಂದಾಗ ನಿಮಗೆ ಆ ಮಾವಿನ ಹಣ್ಣು ಬಣ್ಣ ನೋಡಿರ್ತೀರಿ, ಅದರ ತ್ವಚೆಯ ಫೀಲಿಂಗ್ ನೋಡ್ತೀರಿ, ಅದನ್ನ ನೀವು ಮೂಗತ್ರ ಇಟ್ಕೊಂಡು ಅದರ ಸ್ವಾದ ನೋಡ್ತೀರಿ, ಅದರ ರಸದ ರುಚಿ ನೋಡ್ತೀರಿ, ಅದರ ಸ್ಪರ್ಶ ನೋಡ್ತೀರಿ, ಅದರ ಒಳಗಡೆ ತಿನ್ನುವಾಗಿನ ಆ ಭಾವನೆಗಳನ್ನು ನೋಡ್ತೀರಿ, ಅದರ ಶಬ್ದದ ಫೀಲಿಂಗ್ ನೋಡ್ತೀರಿ, ಎಲ್ಲವೂ ಅನುಭವಿಸ್ತೀರಿ ನೀವೇ ಅಲ್ವಾ? ಅಂದ್ರೆ ನಿಮ್ಮ ಪ್ರಶ್ನೆಗೆ ನಿಮ್ಮಲ್ಲೇ ಉತ್ತರ ಸಿಗುವ ಆ ಆನಂದವನ್ನ ಛಿನ್ನದ್ವೈಧ ಅಂತ ಕರೀತಾರೆ. ಇದು ತುಂಬಾ ಸಂತೋಷ ಕೊಡೋ ವಿಚಾರ. ಅದಕ್ಕೆ ನಿಮ್ಗೆಲ್ಲ ಪ್ರಶ್ನೆ ಕೇಳ್ತಿರಲ್ಲ, ಪ್ರಶ್ನೆ ಕೇಳುವುದಕ್ಕೆ ಮುನ್ನ ಅದರ ವಿಪರೀತ ಏನಾಗುತ್ತೆ ಅಂತ ತಿಳ್ಕೊಳ್ಳಿ. ತಪ್ಪದು. ಯಾಕೆ ಅಂದ್ರೆ ನೀವು ಅನುಭವಿಸುವ ಸುಖವನ್ನ ಬೇರೆಯವರಿಗೆ ಕೊಡ್ತಾ ಇರಿ, ಅದು ಒಳ್ಳೆ ಕೆಲಸನೇ, ಆದ್ರೆ ಪ್ರಯೋಜನ ಏನು? ನೀವು ಬೆಳವಣಿಗೆ ಆಗ್ಬೇಕು ಮೊದಲು, ಅವಾಗ ಇನ್ನೊಬ್ಬರಿಗೆ ಅದರ ಸುಖ ಹಂಚಬಹುದು. ಇನ್ನೊಬ್ಬರಿಗೆ ಪ್ರಶ್ನೆ ನುಂಗುವುದನ್ನು ಕಲಿಸುವುದೇ ನಿಜವಾದ ಆ ಒಳ್ಳೆಯ ಲಕ್ಷಣ ಅದು. ಪ್ರಶ್ನೆ ನುಂಗಿದ್ರೆ ಉತ್ತರ ಹೊರಬರುತ್ತೆ. ಯಾರಿಗೋ ನುಂಗಿಸಿ ಆ ಹೊರಬರೋ ಉತ್ತರದಲ್ಲಿ ಸಿಗೋ ಆನಂದಕ್ಕಿಂತ ನೀವೇ ನುಂಗಿ ನಿಮ್ಮೊಳಗೆ ಉತ್ತರ ಬರುವುದರಲ್ಲಿ ಸಿಗುವ ಆನಂದ ಅತಿ ಹೆಚ್ಚು ಗೆಳೆಯರೆ. ಹಾಗಾಗಿ ಛಿನ್ನದ್ವೈಧ ಅನ್ನೋ ಶಕ್ತಿ ಅಷ್ಟು ಪರಮಾನಂದವನ್ನ, ಬ್ರಹ್ಮಾನಂದವನ್ನ ಕೊಡುತ್ತಂತೆ. ಲಭಂತೆ ಬ್ರಹ್ಮ ನಿರ್ವಾಣಂ ಋಷಯಃ ಕ್ಷೀಣ ಕಲ್ಮಷಾಃ ಛಿನ್ನದ್ವೈದಾಯತಾತ್ಮಾನಃ ಸರ್ವಭೂತಹಿತೇ ರತಃ. ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಶ್ಲೋಕದ ಬರೀ ಒಂದು ಪದಕ್ಕೆ ಇಷ್ಟು ಅರ್ಥ ಇದೆ ಭಗವದ್ಗೀತೆಯ ಐದನೆಯ ಅಧ್ಯಾಯದ ಇಪ್ಪತ್ತೈದನೆಯ ಶ್ಲೋಕದಲ್ಲಿ. ಏನು ಇನ್ನು ಬೇರೆ, ಇನ್ನು ಕ್ಷೀಣ ಕಲ್ಮಶಾಹ ಅನ್ನೋದ್ರ ಬಗ್ಗೆ ಇನ್ನೆಷ್ಟು ಹೇಳ್ಬೋದು ಅಲ್ವಾ ಗೆಳೆಯರೆ?
ಧನ್ಯವಾದ. Ahoratra.